Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಮಾಟ ಮಂತ್ರ ಆಗೋಗಿದ್ರೆ ಕಾಣುವ ಲಕ್ಷಣಗಳ ಬಗ್ಗೆ ನೋಡೋಣ. ಮಾಟ ಮಂತ್ರ ಆಗೋಗಿದ್ರೆ ಈ 6 ಲಕ್ಷಣಗಳು ನಿಮಗೆ 100% ಇರುತ್ತೆ. ಅದು ಯಾವುದು ಅನ್ನೋ ವಿವರಣೆಗಳ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನ ವಶೀಕರಣ ಅಂಜನ, ದುಡ್ಡುಗಳನ್ನು ನಾನಾ ಕಡೆ ನಿಮ್ಗೆ ಆಕರ್ಷಣೆ ಮಾಡಿಕೊಡುವಂಥ ಅಷ್ಟಲಕ್ಷ್ಮಿ ಚಕ್ರ, ಮಾಟ ಮಂತ್ರ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಕೊಡುವಂಥ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ಮಾಟ ಮಂತ್ರ ಆಗೋಗಿದ್ರೆ ನಿಮಗೆ ಕಾಣಿಸುವ ಲಕ್ಷಣಗಳು ಯಾವ್ದ್ಯಾವುದು ಅಂತ ಅಂದರೆ, ಫಸ್ಟು ನಿಮಗೆ ಕಾಣಿಸುವ ಲಕ್ಷಣ ಅಂತ ಅಂದರೆ, ಏನೇ ಬ್ಲ್ಯಾಕ್ ಮ್ಯಾಜಿಕ್ ಮಾಡಲಿ, ಯಾರೇ ಮಾಡಿದ್ರು ನಮಗೆ ಫಸ್ಟು ಆಗುವ ಸಮಸ್ಯೆ ಏನು ಅಂತ ಅಂದರೆ ನಮಗೆ ಹಣಕಾಸಿನ ಮೇಲೇ ಪರಿಣಾಮ ಬೀರೋದು. ಫಸ್ಟು ಆಗುವಂಥದ್ದೇ ನಮ್ಮ ಕೆಲಸ ಕಾರ್ಯಗಳು ಹಣಕಾಸಿನ ಮೇಲೇ ಆ ಪರಿಣಾಮ ಬೀರೋದು. ಅದರಲ್ಲೇ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅವರು ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋ ದಿನಾನೇ ಅವ್ರಿಗೆ ಏನಾಗುತ್ತೆ ಅಂದರೆ, ಇನ್ನೇನು ಅಮೌಂಟ್ ಬಂದೇ ಬಿಡುತ್ತೆ, ಅವ್ರು ಬಂದು ಇವಾಗ ಕೊಟ್ಟೇ ಬಿಡ್ತಾರೆ ಅಂತ ಅನ್ಕೊಂಡಿರೋ ದುಡ್ಡು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸ್ಟಾಪ್ ಆಗುವಂಥದ್ರಲ್ಲೇ ನೀವು ತಿಳ್ಕೊಬಹುದು ಇದು ಏನೋ ಸಮಸ್ಯೆ ಆಗ್ತಾ ಇದೆ ಅಂತ. ಅದಕ್ಕೆ ಅಂತ ಒಂದ್ಸತಿ ಆಗಿದ ತಕ್ಷಣನೇ ನೀವು ನನ್ಗೆ ಯಾರೋ ಏನೋ ಮಾಡ್ಬಿಟ್ರು ಅನ್ಕೊಳ್ಳೋದಲ್ಲ. ಆದರೆ ಎರಡನೇ ಸತಿ ಮೂರನೇ ಸತಿ ಆದಾಗ ಅದು 100% ಅಂತ ನೀವು ತಿಳ್ಕೊಬಹುದು. ಎರಡನೇದು ಏನು ಅಂತ ಅಂದರೆ, ನಿಮ್ಮ ಸಾಂಸಾರಿಕ ಜೀವನದ ಮೇಲೂ ಆ ಪರಿಣಾಮ 100% ಬೀರುತ್ತೆ. ಯಾಕೆ ಅಂತ ಅಂದರೆ ಅದು ತುಂಬ ಪವರ್ಫುಲ್ಲಾಗಿ ಬೀರದೆ ದುಡ್ಡು ಕಾಸು ಮತ್ತು ಮನೆ ವಿಚಾರದ ಮೇಲೇ, ನೆಮ್ಮದಿ ಮೇಲೇ ಫಸ್ಟು ಬೀರುವಂಥದ್ದು. ಮೂರನೇದು ಏನು ಅಂತ ಅಂದರೆ, ನಿಮಗೆ ಅನಾರೋಗ್ಯ ಕಾಣಿಸ್ಕೊಳ್ಳುವಂಥದ್ದು ಆಗುತ್ತೆ. ಅದರಲ್ಲೂ ಒಂದೊಂದು ದಿನಕ್ಕೆ ಒಂದೊಂದು ಥರ ಕಾಯಿಲೆಗಳು ಕಾಣಿಸ್ಕೊಳ್ಳುವಂಥದ್ದು ಆಗುತ್ತೆ. ಮತ್ತು ನೀವು ಹಾಸ್ಪಿಟ್ಲಿಗೆ ಹೋದ್ರೂ ಏನೂ ಇಲ್ಲ, ಇದು ಜಸ್ಟ್ ನಾರ್ಮಲ್ ಆಗಿದೆ ಅಂತ ರಿಪೋರ್ಟ್ ಬರ್ತಾ ಇರುತ್ತೆ. ಬ್ಲ್ಯಾಕ್ ಮ್ಯಾಜಿಕ್ ಯಾರಿಂದನೂ ಏನೂ ಮಾಡ್ಲಿಕ್ಕಾಗಲ್ಲ, ಮಾಂತ್ರಿಕದವರು ಸರಿ ಮಾಡಿದ್ರೆ ಮಾತ್ರನೇ ಅದು ಸರಿ ಹೋಗುವಂಥದ್ದು ಆಗುತ್ತೆ. ನಾಲ್ಕನೇದು ಏನು ಅಂತ ಅಂದರೆ, ಮನೆಯೆಲ್ಲ ಕತ್ಲು ಥರ ಕಾಣಿಸೋದು, ಚೆನ್ನಾಗಿ ಬ್ರೈಟ್ ಆಗಿರುವಂಥ ಮನೆ ದಿಢೀರಂತ ಕತ್ಲಾಗಿ ಕಾಣಿಸುವಂಥದ್ದು ಇರಬಹುದು. ಮತ್ತು ಮನೇಲಿ ಏನಾಗುತ್ತೆ ಅಂತ ಅಂದರೆ ಒಂಥರ ಸ್ಮೆಲ್ ಬರುವಂಥದ್ದಾಗುತ್ತೆ. ಅದು ಏನ್ಥರದ್ದು ಸ್ಮೆಲ್ಲು ಅಂತಾನೆ ಗೊತ್ತಾಗಲ್ಲ, ಬಟ್ ಅದು ನಿಮಗೆ ಇಷ್ಟ ಆಗದಿರುವಂಥ ಸ್ಮೆಲ್ಲು ಆ ಥರ ನಿಮಗೆ ಆಗುತ್ತೆ. ನೀವು ಮನೆಯೆಲ್ಲ ಏನೇ ಕ್ಲೀನ್ ಮಾಡಿ ಇಟ್ಕೊಂಡ್ರು ಆ ದುರ್ವಾಸನೆ ಅದು ಬಿಟ್ಟು ಹೋಗೋದು ಅಷ್ಟು ಸಾಮಾನ್ಯವಾಗಿಯೂ ಇರಲ್ಲ. ಮತ್ತು ನಿಮಗೆ ಆ ಮನೇಲಿ ಇರೋಕ್ಕೆ ಕಿರಿಕಿರಿ ಕೊಡುವಂಥ ದುರ್ವಾಸನೆ ಆಗಿರುತ್ತೆ. ಮತ್ತು ಇನ್ನೊಂದು ಸೂಚನೆ ಏನು ಅಂತ ಅಂದರೆ, ಇದು ನಿಮಗೆ ಈ ನ್ಯಾಚುರಲ್ ಆಗಿ ನಿಮಗೆ ದೇವರುಗಳು ಕೊಡುವಂಥ ಸೂಚನೆ ಅಂತಾನೂ ಅನ್ಕೋಬಹುದು. ಅದು ಏನು ಅಂತ ಅಂದರೆ, ವಿಷದ ಪ್ರಾಣಿಗಳು ಮನೆಗೆ ಬರುವಂಥದ್ದಾಗತ್ತೆ ಮತ್ತು ವಿಷದ ಪಕ್ಷಿಗಳು ಬರುವಂಥದ್ದು ಆಗತ್ತೆ. ಆವಾಗ ನೀವು 100% ಇದು ನಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗ್ತಾ ಇದೆ ಅಂತಾನೆ ನೀವು ತಿಳ್ಕೊಬೋದಾಗತ್ತೆ. ಇನ್ನು ಸಾಕಷ್ಟು ಪ್ರೊಸೀಜರ್ಸ್ಗಳು ಇರುತ್ತೆ, ಬಟ್ ಮೇನ್ ಮೇನ್ ಇರುವಂಥದ್ದು ನಾನು ನಿಮಗೆ ನೀವು ತಿಳ್ಕೊಳ್ಳಿ ಅನ್ನೋದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ನಿಮಗೆ ಈ ಮಾಟಮಂತ್ರ ಆಗೋದು ಅನ್ನೋದು ಜಸ್ಟ್ ಅವರು ಏನೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಥವಾ ಏನೋ ಒಂದು ಮಾಟ ಮಂತ್ರ ಮಾಡಿದ್ದಾರೆ ಅಂತಲ್ಲ. ಅದು ಮಾಟ ಮಂತ್ರದಲ್ಲಿ ನಾನಾ ಥರದ ವಿಧಿವಿಧಾನಗಳು ಸಾಕಷ್ಟು ಇರುತ್ತೆ. ಅದರಲ್ಲಿ ಏನು ಅಂತ ಅಂದರೆ ಈ ಬಾನಾಮತಿ ತುಂಬ ಪವರ್ಫುಲ್ ಆಗಿರುತ್ತೆ, ಅಥವಾ ಈ ಸಾಕಷ್ಟು ದೇವ್ರುಗಳ್ನೂ ಈ ಬ್ಲ್ಯಾಕ್ ಮ್ಯಾಜಿಕ್ ಇಳಿಸಿ ಈ ಚೌಡಿ ಪ್ರಯೋಗ ಮತ್ತು ಈ ಬ್ಲ್ಯಾಕ್ ಮ್ಯಾಜಿಕ್, ಈ ಕಾಳಿ ಪ್ರಯೋಗ ಎಲ್ಲ ಮಾಡಿದಾಗ ಏನಾಗುತ್ತೆ, ಅವ್ರುಗಳು ದೇವರೇ ಆದ್ರೂ ಅವ್ರುಗಳಿಗೆ ಏನು ಅಂತ ಅಂದರೆ ಅವ್ರುಗಳು ಏನು ನಿಮ್ಮ ಶತ್ರುಗಳು ಏನು ಹೇಳಿ ಏನು ಮಾಡಿ ಅವ್ರಿಗೆ ಬಲಿ ಕೊಟ್ಟು ಯಾವ ಥರದ ತಲೆಯಲ್ಲಿ ತುಂಬಿ ಬ್ರೈನ್ ವಾಶ್ ಮಾಡಿ ಕಳಿಸಿರ್ತಾರೋ ಅದು ಮಾತ್ರನೇ ಅವ್ರಿಗೆ ಕಾಣಿಸುತ್ತೆ, ಅದು ಮಾತ್ರನೇ ಇರುತ್ತೆ. ಹಾಗಾಗಿ ಆ ಬ್ಲ್ಯಾಕ್ ಮ್ಯಾಜಿಕ್ನ ಮಾಡಿರೋರು ಅದನ್ನೇನು ಥರ ಹೇಳಿರ್ತಾರೋ ಅದೇ ಥರ ಆ ಕೆಲಸ ಮಾಡಿ ಮುಗಿಸಿ ನಮ್ಮ ಜೀವನವನ್ನು ಎಲ್ಲ ನಾಶ ಮಾಡಿ, ಮತ್ತು ಕೆಲವರು ಬಾಳಕ್ಕೆ ಆಗಬಾರ್ದು ಆ ಥರ ಮಾಡಿಬಿಡ್ತಾರೆ, ಕೆಲವರು ಪ್ರಾಣ ಇರಲೇಬಾರ್ದು ಅನ್ನೋಷ್ಟು ಪರಿಸ್ಥಿತಿ, ಕೆಲವರು ಪ್ರಾಣ ಇರೋದೇ ಇಲ್ಲ ಆ ಥರ ತೀರ್ಕೊಂಡು ಹೋಗ್ಬಿಡೋರು, ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಇರೋರು ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ಬ್ಲ್ಯಾಕ್ ಮ್ಯಾಜಿಕಲ್ಲಿ ಸಣ್ಣ ಪುಟ್ಟ ಅಂತಲ್ಲ, ದೊಡ್ಡ ಮಟ್ಟಕ್ಕೂ ಬ್ಲ್ಯಾಕ್ ಮ್ಯಾಜಿಕ್ ಇರುತ್ತೆ. ಬಟ್ ಆ ಸೂಚನೆಗಳೆಲ್ಲನೂ ಸಾಕಷ್ಟು ಥರದ್ದು ಇರುತ್ತೆ. ದೇವ್ರುಗಳನ್ನ ಬಳಸೋದು ಅಲ್ಲದೆ ಈ ಆತ್ಮಗಳನ್ನ ಬಳಸೋಂಥದ್ದು ಆಗುತ್ತೆ. ಮತ್ತು ನಿಮಗೆ ಇನ್ನೇನು ಮಾಡ್ತಾರೆ ಅಂದರೆ ಈ ಸ್ಮಶಾನದಲ್ಲಿ ಬೊಂಬೆ ಮಾಡಿ ಮಾಡುವಂಥದ್ದು ಬಾನಾಮತಿ ಥರದ್ದು, ಆಮೇಲೆ ಈ ಮನುಷ್ಯರ ಬೊಂಬೆ ಮಾಡೋದು, ಅದಕ್ಕೆ ರಕ್ತ ಬಲಿಗಳು ಕೊಟ್ಟಾಗ ಅದು ನೆಗೆಟಿವ್ ವೈಬ್ರೇಷನ್ ಆಗಿ ಕೆಲಸ ಮಾಡುತ್ತೆ. ಮತ್ತು ಬೇರೆ ದುಷ್ಟ ದೇವತೆಗಳು ಸಾಕಷ್ಟು ಥರದ್ದು ಇರುತ್ತೆ, ಹಾಗಾಗಿ ಆ ಥರದ್ದು ಮಾಡ್ತಾರೆ. ಇದೆಲ್ಲ ಈ ಥರದ ವಿಧಿವಿಧಾನಗಳೆಲ್ಲ ಇದೆ, ನೀವು ತಿಳ್ಕೊಳ್ಳಿ. ಮತ್ತು ನಮ್ಮ ಬುಕ್ ತಗೊಂಡಿರುವಂಥ ನಮ್ಮ ಶಿಷ್ಯ ಮಕ್ಕಳು ಇವೆಲ್ಲ ನೋಡಿಕೊಂಡು ಇದು ಈ ಥರದ್ದು ಇದೆ ಅಂತ ತಿಳ್ಕೊಳ್ಳಿ. ಮತ್ತು ನಮ್ಮ ಬುಕ್ಕಲ್ಲಿ ನಿಮಗೆ ಮಾಂತ್ರಿಕವನ್ನು ನೀವು ಮಾಡಿದಾಗ ನೀವು ಯಾವುದೇ ಥರದ್ದು ಮಾಡಿದ್ರೂ ನಿಮಗೆ ಒಳ್ಳೆಯದೇ ಆಗುತ್ತೆ. ಅದೇ ಥರ ನಮ್ಮ ಮಾಂತ್ರಿಕ ಬುಕ್ಕಲ್ಲಿ ಯಾವುದಾದ್ರೂ ಉಲ್ಟಾ ಪಲ್ಟಾ ಮಾಡಿ ಅಥವಾ ಇನ್ಯಾವುದೋ ಥರದ್ದು ಅರ್ಧಂಬರ್ಧಂ ಮಾಡಿದ್ರೂ ನಿಮ್ಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ಸು ಏನೂ ಇರಲ್ಲ. ಯಾಕೆ ಅಂತ ಅಂದರೆ ನನ್ನಲ್ಲಿ ಒಂದು ಶಿಷ್ಯ ಕೇಳಿರುವಂಥದ್ದು, ಮೇಡಮ್ ನಾನು ಮಂತ್ರ ನನಗೆ ಸರಿ ಪಠನೆ ಮಾಡೋಕ್ಕೆ ಬರದೆ ನಾನು ತಪ್ಪು ತಪ್ಪಾಗಿ ಹೇಳಿದ್ರೆ ನನಗೆ ಪ್ರಾಣಾಪಾಯ ಇದೆಯಾ ಅಂತ ನನ್ನಲ್ಲಿ ಒಂದು ಪ್ರಶ್ನೆ ಕೇಳಿದರು. ಸೈಡ್ ಎಫೆಕ್ಟು ಸಣ್ಣ ಪುಟ್ಟನೂ ಆಗಲ್ಲ ಅಂದರೆ ಪ್ರಾಣಾಪಾಯ ದೊಡ್ಡ ಮಾತಾಯಿತು ಅದು. ಯಾಕೆ ಅಂತ ಅಂದರೆ ನಾನು ತುಂಬ ಪವರ್ಫುಲ್ಲಾಗಿ ಮತ್ತು ತುಂಬ ಅದನ್ನು ಗಮನವಾಗಿ ಇಟ್ಟು ಅದನ್ನು ಮಾಡಿದ್ದೀನಿ. ಯಾಕೆ ಅಂತ ಅಂದರೆ ಅಂಥ ಸೈಡ್ ಎಫೆಕ್ಟ್ ಕೊಡುವಂಥದ್ದಾಗಲಿ ಅಥವಾ ತುಂಬ ಪ್ರಾಬ್ಲಮ್ ಕೊಡುವಂಥದ್ದೆಲ್ಲ ನಾನು ಬುಕ್ಕಲ್ಲಿ ಕೊಟ್ಟಿಲ್ಲ. ಅದೇ ರೀತಿ ಈ ದುಷ್ಟ ಕೆಲಸಗಳಿಗೆ, ಈ ದುಷ್ಟ ದೇವತೆಗಳ್ದು ಕೇಳುವಾಗನೂ ಮನುಷ್ಯರು ಅದರದ್ದು ಯಾವುದೇ ಥರದ ಮಾಹಿತಿನೂ ಕೊಡಲ್ಲ, ಅದರದ್ದು ಯಾವುದೇ ಥರದ ರೆಕಮೆಂಡೇಶನು ನಾನು ಮಾಡಲ್ಲ. ಯಾಕೆ ಅಂತ ಅಂದರೆ ಈ ಕರ್ಣಪಿಚಾಚಿನಿದು ಮತ್ತು ಈ ಬೇತಾಳದ್ದು ಈ ಥರದ್ದೆಲ್ಲ ಕೇಳಿದಾಗ ನಾನು ಯಾರಿಗೂ ರೆಕಮೆಂಡೇಶನು ಮಾಡಲ್ಲ. ಬಟ್ ಅದ್ರ ಬಗ್ಗೆ ನನಗೆ ಅಷ್ಟಾಗಿ ನಾನು ಆಳವಾಗಿ ತಿಳ್ಕೊಳಕ್ಕೆ ಹೋಗಿಲ್ಲ. ಬಟ್ ಅದು ನನ್ನ ಸೇಫಿಗಾಗಿ ನಾನು ಒಂದು 50% ನಾನು ತಿಳ್ಕೊಂಡಿದ್ದೀನಿ ಹೊರತು ಅದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಳ್ಳೋಕ್ಕೂ ಹೋಗಿಲ್ಲ, ಯಾರಿಗೂ ರೆಕಮೆಂಡೇಶನು ಮಾಡಲ್ಲ. ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಆಗೋಗಿದ್ರೆ, ಬಾನಾಮತಿ ಆಗೋಗಿದ್ರೆ ನಮ್ಮಲ್ಲಿ ರಕ್ಷಾ ಕವಚ ತುಂಬ ಪವರ್ಫುಲ್ ಆಗಿದೆ, ಬೇಕಾಗಿರೋರು ಸಂಪರ್ಕಿಸಿ. ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.